ಜಾತ್ರೆಯು shivamogga ದ ಗುಡ್ಡೇಕಲ್ನ ಶ್ರೀ ಬಾಲಸುಬ್ರಹ್ಮಣ್ಯ ದೇವಾಲಯದಲ್ಲಿ July28 ಹಾಗೂ ಇಪ್ಪತ್ತೊಂಬತ್ತರಂದು ನಡೆಯಲಿದೆ. ಇದಕ್ಕಾಗಿ ಶ್ರೀ ಬಾಲಸುಬ್ರಹ್ಮಣ್ಯ ದೇವಸ್ಥಾನ ಟ್ರಸ್ಟ್ ಸಂಪೂರ್ಣ ಸಿದ್ಧತೆ ನಡೆಸಿದೆ. shivamogga ದ ಪತ್ರಿಕಾ ಭವನದಲ್ಲಿ ಟ್ರಸ್ಟ್ ಅಧ್ಯಕ್ಷ ಡಿ ರಾಜಶೇಖರಪ್ಪ ಅವರು ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ವಿವರಣೆ ನೀಡಿದರು.
ಡಿಸ್ಟೆನ್ಸ್ ಬರುತ್ತೆ.
ಜಾತ್ರೆಯ ಪ್ರಯುಕ್ತ ವಿಶೇಷ ಪೂಜೆಗಳನ್ನು ಆಯೋಜಿಸಲಾಗಿದೆ. ಭಕ್ತರು ಕಾವಡಿ ಹೊತ್ತು ಹರಕೆ ತೀರಿಸಲು ಬರ್ತಾರೆ ಎಂದರು. ಮೂಢನಂಬಿಕೆಯನ್ನ ನಾವು ಪ್ರೋತ್ಸಾಹಿಸೋದಿಲ್ಲ. ಕಾವಡಿ ಹೊತ್ತು ಬರೋದು ಜನರ ನಂಬಿಕೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಸ್ತ್ರ ಹಾಕಿಸಿಕೊಳ್ಳುವ ನಂಬಿಕೆ ಹೆಚ್ಚಾಗಿದೆ. ಇದಕ್ಕೆ ನಮ್ಮ ಪ್ರೋತ್ಸಾಹ ಇರೋದಿಲ್ಲ ಅಂತ ರಾಜಶೇಖರಪ್ಪ ಹೇಳಿದ್ರು.
ಪರ್ಮಿಷನ್ಗಳನ್ನೆಲ್ಲ ತಗೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸೊ ಅದಾದ ಮೇಲೆ ಏನಾಯಿತು, ಡಿ ಸಿ ಅವ್ರ ಹತ್ರ ನಾವು ಪರ್ಮಿಷನಿಗೆ ಹಾಕಿದಾಗ ಡಿ ಸಿ ಅವರು ಒಂದು ಕಂಡೀಷನ್ ಹಾಕಿ ಅನುಮತಿಯನ್ನು ಕೊಟ್ಟರು ಸರ್. ಒಂದು ಐದು ಇಲಾಖೆಯಿಂದ ನೀವು ಕ್ಲಿಯರೆನ್ಸ್ ತೊಗೋಬೇಕು, ಅನುಮತಿ ತೊಗೊಂಡು ಮಾಡ್ಬೋದು ಅಂತ ಕೊಟ್ಟರು ಸರ್. ಅದರ ಪ್ರಕಾರ ಐದು ಇಲಾಖೆಗಳು ಅಂದರೆ ಪಿ ಡಬ್ಲ್ಯೂ ಡಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಇದು ಏರ್ಪೋರ್ಟ್ ಅಥಾರಿಟೀಸ್ ಆಫ್ ಇಂಡಿಯಾ ಅವರಿಂದನೂ ಕ್ಲಿಯರೆನ್ಸ್ ತಗೋಬೇಕು ಅನ್ನೋದು ಕಾರ್ಪೊರೇಷನ್ ಲಿಮಿಟ್ ಆಗಿದ್ದರಿಂದ ಮತ್ತು ಏರ್ಪೋರ್ಟ್ ಬಂದಿದ್ದರಿಂದ ಅದು ಒಂದು ಬಂತು ಸರ್. ಈಗ ಎಲ್ಲ ಇಲಾಖೆಯಿಂದನೂ ನಾವು ಕ್ಲಿಯರೆನ್ಸ್ ತೊಗೊಂಡಿದ್ದೀವಿ sir. Airport authorities of India ಅದು ಡೆಲ್ಲಿಯಿಂದ ಒಂದು ಎನ್ ಒ ಸಿ ಬರಬೇಕು ಸರ್. ನಮ್ಮ ಲೋಕಸಭಾ ಸದಸ್ಯರಾದಂಥ ರಾಘವೇಂದ್ರ ಅವರು ಆ ಜವಾಬ್ದಾರಿ.